ಸ್ವಚ್ಛತೆ ಹಾಗೂ ಶಿಕ್ಷಣವೇ ದೇವರು - ರಂಗಾಪುರ ಶ್ರೀ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಕರಡಿ ರಂಗನಾಥಪುರ ಗ್ರಾಮದ ಶ್ರೀ ಯಲ್ಲಮ್ಮದೇವಿ ದೇವಾಲಯದ ಹನ್ನೆರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ ಕೆರಗೋಡಿ ರಂಗಾಪುರ ಸುಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ಗುರುಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು, ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವುದು ಹಾಗೂ ಸ್ವಚ್ಛತೆ ಕಾಪಾಡುವುದೇ ನಿಜವಾದ ದೇವರ ಕಾರ್ಯ. ಮಕ್ಕಳಲ್ಲಿ ಉತ್ತಮ ಸಂಸ್ಕಾರ ಬೆಳೆಸಬೇಕು, ಧಾರ್ಮಿಕ ಭಾವನೆಗೆ ಬೆಲೆ ಕೊಡಬೇಕೆಂದು ತಿಳಿಸಿದರು. ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಕರಡಿ ದೇವರಾಜು ಈ ಗ್ರಾಮಕ್ಕೆ ನೀಡುತ್ತಿರುವ ಸಹಕಾರ ಹಾಗೂ ಈ ಒಗ್ಗಟ್ಟು ಹೀಗೆ ಇರಲಿ ಎಂದು ಹಾಗೂ ದೇವರಾಜು ತಾಲೂಕು ಮಟ್ಟದ ನಾಯಕನಾಗಿ ಬೆಳೆದಿದ್ದು ಇವರಿಗೆ ದೇವರು ಸಕಲವನ್ನೂ ಕರುಣಿಸಲೆಂದು ಹಾರೈಸಿದರು. ಮಾಜಿ ಸಚಿವರಾದ ಬಿ ಸಿ ನಾಗೇಶ್ ಮಾತನಾಡಿ, ಗ್ರಾಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುತ್ತಿರುವುದು ಒಂದು ಉತ್ತಮ ಬೆಳವಣಿಗೆ, ಹೀಗೆ ಮುಂದುವರೆಸಬೇಕೆಂದು ತಿಳಿಸಿದರು. ವೈದ್ಯರಾದ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಇಂದಿನ ಸನ್ನಿವೇಶದಲ್ಲಿ ಆರೋಗ್ಯ ತುಂಬಾ ಮುಖ್ಯವಾಗಿದ್ದು ಸೂಕ್ತ ವೈದ್ಯಕೀಯ ಸಲಹೆಯೊಂದಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ತಿಳಿಸಿದರು. ಕೇಂದ್ರ ಸಚಿವರಾದ ವಿ ಸೋಮಣ್ಣ ಸಮಾರಂಭದಲ್ಲಿ ಭಾಗವಹಿಸಬೇಕಾಗಿತ್ತು. ಆದರೆ ಇಲಾಖೆಯ ತುರ್ತು ಕಾರ್ಯನಿಮಿತ್ತ ದೆಹಲಿಗೆ ಹೋಗಿರುವುದರಿಂದ ಸಮಾರಂಭದಲ್ಲಿ ಭಾಗವಹಿಸಲು ಸಾಧ್ಯವಿಲ್ಲವೆಂದು ವಿಡಿಯೋ ಸಂದೇಶ ಮೂಲಕ ಶುಭ ಹಾರೈಸಿದರು. ಚಿತ್ರನಟ ದೊಡ್ಡಣ್ಣ ಕೂಡ ಅನಾರೋಗ್ಯದ ಕಾರಣ ಸಮಾರಂಭದಲ್ಲಿ ಹಾಜರಾಗಲು ಸಾಧ್ಯವಿಲ್ಲವೆಂದು ವಿಡಿಯೋ ಸಂದೇಶ ಮೂಲಕ ಶುಭ ಹಾರೈಸಿ ಮುಂದಿನ ದಿನಗಳಲ್ಲಿ ದೇವಾಲಯಕ್ಕೆ ಬಂದು ದೇವಿಯ ಆಶೀರ್ವಾದ ಪಡೆಯುತ್ತೇನೆ ಎಂದು ತಿಳಿಸಿದರು. ಸಮಾರಂಭದಲ್ಲಿ ಸಮಾಜ ಸೇವಕ ಬೋರ್ವೆಲ್ ಮಧುಸೂದನ್, ತಿಪಟೂರು ನಗರಸಭಾ ಸದಸ್ಯರಾದ ಶಶಿಕಿರಣ್, ಕರಡಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಕೆಆರ್ ದೇವರಾಜು, ಉಪಾಧ್ಯಕ್ಷ ನಾಕೇನಹಳ್ಳಿ ವೀರಣ್ಣ, ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಕೆಜಿ ರಂಗಸ್ವಾಮಿ, ದೇವಾಲಯದ ಕನ್ವೀನರ್ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅಧಿಕ ಸಂಖ್ಯೆಯ ಭಕ್ತಾದಿಗಳು ಹಾಜರಿದ್ದರು. ಕರುನಾಡ ಕಂದ ನ್ಯೂಸ್ಗಾಗಿ ಮನು ಶಿಗ್ಲೇಹಳ್ಳಿ.
ಇಲ್ಲಿ ಭಾರಿ ನೂಕಾಟ ಅಂತ ದೇವರನ್ನ ನಿಜವಾಗ್ಲೂ ಅವ್ರಿಗೆ ಚೆನ್ನಾಗಿ ಆಯಸ್ಸು, ಆರೋಗ್ಯ, ಪರಮಾತ್ಮ ಎಲ್ಲ ಕೊಡ್ಲಿ, ಆ ಶಕ್ತಿಯನ್ನು ಕೊಡ್ಲಿ, ನಮ್ಮ ನಿಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತ ಆಶಯ ಮಾಡ್ತಾ, ನಮ್ಮ ಮಧುನು ಅಷ್ಟೇ, ಮಧು ಸಿದ್ದರಾಮ ಜಯಂತಿಲಿ ಬಹಳಷ್ಟು ಕಷ್ಟಬಿದ್ದು ಕೆಲಸ ಮಾಡ್ತಾ, ಅವರು ಅವರೇ ನೇತಾರ, ನಮ್ಮ ಹೆಸರಿದ್ರು ಅವ್ರು ನೇತಾರನಾಗಿ ಒಳ್ಳೆಯ ಹೆಸರನ್ನು ಪಡೆದು ಇವತ್ತು ಮಠಕ್ಕೆ ಕೀರ್ತಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಧು ಮಾಡಿದ್ದಾನೆ. ದೇವರಾಜನ ನಿಮಗೆ ಗೊತ್ತು, ಸಣ್ಣ ಪುಟ್ಟಕ್ಕೆಲ್ಲ ನಿಮ್ಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ, ನಿಮಗೆ ಸಹಕಾರ ಮಾಡ್ತಾರೆ. ಅವ್ರು ಹೇಳಿದ ರೀತಿಲಿ ನಾವು ರಾಜಕೀಯ ನಂಬತಕ್ಕಂಥದ್ದು ಆಗಲ್ಲ. ರಾಜಕೀಯ ಹೋಗುತ್ತೆ ಬರುತ್ತೆ, ನಮ್ಮ ಸ್ವಂತ ಶಕ್ತಿಯಿಂದ ಬುದ್ಧಿಯಿಂದ ಅವರು ನಡ್ಕೊಂಡಂಗೆ ನಡ್ಕೊಂಡು ಜನಸೇವೆಯನ್ನ ಮಾಡಿ ಈ ನಾಡಿನಂತ ಒಳ್ಳೆ ಕೀರ್ತಿಯನ್ನು ಪಡ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗ್ಲಿ, ಅವ್ರಿಗೂ ಅಂತ ಶಕ್ತಿಯನ್ನ ಪರಮಾತ್ಮ ಇನ್ನೂ ಸೇವೆ ಮಾಡ್ತಕ್ಕಂಥದ್ದನ್ನ ಕೊಡ್ಲಿ ಅಂತ ಆಶೆ ಆಶಿಸ್ತಾ, ನೀವೆಲ್ಲರೂ ಸೇರಿ ನಮ್ಮ ವೆಂಕಟೇಶನ್ ಬಿಟ್ಟು ನಮ್ಮನ್ನ ಇಲ್ಲಿಗೆ ಬರಕ್ಕೆ ಕರ್ಸಕ್ಕೆ ಇದ್ರೆ ಮಿನಿಸ್ಟರ್ನ, ಕೇಂದ್ರ ಸಚಿವರ ಭಾಷಣವನ್ನ ಟೇಪ್ ಮಾಡ್ಕೊಂಡು ಮಾಡಿದ್ರು. ಮತ್ತೆ ನಮ್ ದೊಡ್ಡಣ್ಣವ್ರು ದೊಡ್ಡಣ್ಣವ್ರು ಬಂದಿದ್ರು, ಬಹಳ ಚೆನ್ನಾಗಿತ್ತು. ದೊಡ್ಡಣ್ಣವ್ರ ಪಾಪ ಆರೋಗ್ಯ ಚೆನ್ನಾಗಿಲ್ಲ, ಅವನ್ನು ಟೇಪ್ ಮಾಡ್ಕೊಂಡು ನಿಮ್ಮ ಬಗ್ಗೆ ಅಭಿಮಾನ, ನಮ್ಮೂರಲ್ಲಿ ಕೆಲಸ ಆಗ್ಬೇಕು, ನಮ್ಮ ಮಕ್ಕಳಿಗೆ ನಮ್ಮ ತಾಯಂದ್ರಿಗೆಲ್ಲ ಇದು ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದ್ ಮಾಡಿದ್ದಾರೆ. ಆದ್ರೆ ತಾಯಂದಿರೆಲ್ಲರೂ ಇವತ್ತು ವಿಶೇಷವಾಗಿ ಧಾರ್ಮಿಕತೆಯಿಂದ ನಾವು ಇರ್ತಕ್ಕಂಥದ್ದಾಗಬೇಕು. ನಾವೆಲ್ಲರೂ ಒಂದು ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯಿಂದ ನಮ್ಮ ದೇವಸ್ಥಾನ, ನಮ್ಮೂರು, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿಗಳು ಅಂತಕ್ಕಂಥ ಭಾವನೆಯಿಂದ ನೀವೆಲ್ಲರೂ ವರ್ತನೆ ಮಾಡಬೇಕು. ನೀವು ಸಣ್ಣತನದ ಸಂಕುಚಿತ ಮನೋಭಾವನ ಬಿಟ್ಬಿಟ್ಟು ವಿಶಾಲವಾದ ಮನಸ್ಸನ್ನು.
ವ್ಯವಸ್ಥಿತವಾಗಿ ಗ್ರಾಮ ದೇವತೆಯನ್ನು ಪೂಜಾ ಕೈಂಕರ್ಯವನ್ನು ಮಾಡೋದ್ರ ಮುಖೇನ ಸತ್ಸಂಪ್ರದಾಯಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವ ಅಭಿಲಾಷೆ ಇದ್ದರೂ ಕೂಡ ದೆಹಲಿಯಲ್ಲಿ ನನ್ನ ಇಲಾಖೆಯ ಕಾರ್ಯಕ್ರಮಗಳು ಇರುವುದರಿಂದ ನಾನು ಬರೋಕ್ಕಾಗಲ್ಲ ಅನ್ನೋದನ್ನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ, ಕ್ಷಮೆಯನ್ನು ಕೂಡ ಕೋರ್ತೀನಿ. ಪೂಜ್ಯ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಪೂಜಾ ಕೈಂಕರ್ಯ ಯಶಸ್ವಿ ಆಗಲಿ, ತನ್ಮೂಲಕ ಆ ದೇವಿಯನ್ನು ಎಲ್ಲಮ್ಮ ತಾಯಿಯನ್ನು ನಂಬಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯರ ಆಶೀರ್ವಾದ ಬಂದಿರತಕ್ಕಂಥ ಎಲ್ಲ ಮುಖಂಡರ, ಹಿರಿಯರ, ಮಾರ್ಗದರ್ಶಕರ, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಸಿ ನಾಗೇಶ್ ಅವರು, ಲೋಕೇಶ್ವರ್ ಅವರು, ದೊಡ್ಡಣ್ಣವರು, ಡಾಕ್ಟರ್ ಶ್ರೀಧರ್ ಅವರು, ಶ್ರೀ ಮತ್ತು ಪಂಚಾಯಿತಿಯ ಸದಸ್ಯರುಗಳು ದೇವರಾಜ್ ಅವರು, ವಿಶೇಷವಾಗಿ ದೇವರಾಜ್ ಅವರು ಪ್ರಾಯಶಃ ನನ್ನನ್ನು ದೂರವಾಣಿ ಮುಖೇನ ಮೂರ್ನಾಲ್ಕು ಸರಿ ಸಂಪರ್ಕ ಮಾಡಿದ್ದಾರೆ. ಆದ್ದರಿಂದ ನಾನು ಮತ್ತೊಂದು ದಿನ ಬಂದಾಗ ನಿಮ್ಮ ದೇವಾಲಯಕ್ಕೂ ಬರ್ತೀನಿ, ನಿಮ್ಮ ಗ್ರಾಮಕ್ಕೂ ಬರ್ತೀನಿ.